ನಾಲ್ಕೈದು ದಿನದಿಂದ ತುಂಬಾ ಯೂಟ್ಯೂಬ್ ಚಾನಲ್ಸ್ ಡಿಲೀಟ್ ಆಗ್ತಿದೆ. ಸ್ಪೆಷಲ್ ಯಾರಲ್ಲಿ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡ್ತಾರೆ ಹಾಗೂ ಯಾರು ಫೈನಾನ್ಸ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡ್ತಾರೆ ಅವ್ರಿಗೆ ತುಂಬಾನೇ ಸ್ಟ್ರೈಕ್ಗಳು ಬರ್ತದೆ ಹಾಗೂ ಅವ್ರ ಚಾನಲ್ಸ್ ಡಿಲೀಟ್ ಆಗ್ತದೆ. ಇದನ್ನ ನೋಡ್ಬಿಟ್ಟು ತುಂಬಾ ಜನ ಯೂಟ್ಯೂಬರ್ಸ್, ಹೊಸ ಯೂಟ್ಯೂಬರ್ಸ್ ಆಗಿರ್ಬೋದು, ಚಿಕ್ಕ ಯೂಟ್ಯೂಬರ್ಸ್ ಆಗಿರ್ಬೋದು, ಗಾಬರಿ ಆಗಿದ್ದಾರೆ. ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ನಾವು ಯಾವ ರೀತಿ ವಿಡಿಯೋಸ್ಗಳು ಮಾಡಬೇಕು ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಮಗೆ ಡಿಟೇಲ್ ಆಗಿ ಮಾಹಿತಿನ ಕೊಡ್ತಿದ್ದೀನಿ. ಸೊ ಯಾಕೆ ವಿಡಿಯೋಸ್ಗಳು ಡಿಲೀಟ್ ಆಗ್ತಿದೆ, ಏನೆಲ್ಲ ಯೂಟ್ಯೂಬ್ ಪಾಲಿಸಿ ಬಂದಿದೆ, ನಿಮ್ಗೆ ಯಾವ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ, ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಸೊ ಈ ರೀತಿ ಯೂಸ್ಫುಲ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬಿಡಿ. ಸೊ ಮೊದಲಿಗೆ ನಾವು ಮಾತಾಡೋಣ ಯಾಕೆ ಯೂಟ್ಯೂಬ್ ಚಾನಲ್ಸ್ ಡಿಲೀಟ್ ಆಗ್ತಿದೆ, ಏನೆಲ್ಲ ರೀಸನ್ಸ್ ಇದೆ ಅಂತ. ಸ್ಪೆಷಲಿ ನೋಡಿ, ಯಾರಲ್ಲಿ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡ್ತಿದ್ರಲ್ಲ ಅವ್ರ ಚಾನಲ್ ಮೇಲೆ ತುಂಬಾನೇ ಜಾಸ್ತಿ ಸ್ಟ್ರೈಕ್ ಬರ್ತದೆ ಹಾಗೂ ಅವ್ರ channel delete ಆಗ್ತಿದೆ. ಮೇನ್ ರೀಸನ್ ಏನು ಗೊತ್ತಾ, ಅವರು ಅರ್ನಿಂಗ್ ರಿಲೇಟೆಡ್ ಒಂದು ಆಪ್ ಬಗ್ಗೆ ಹೇಳಿದ್ರು ಅಂತ ಅನ್ಕೊಳ್ಳಿ ಅಥವಾ ಒಂದು ವೆಬ್ಸೈಟ್ ಬಗ್ಗೆ ಹೇಳಿದ್ರು ಅಂತ ಅನ್ಕೊಳ್ಳಿ, ಅದು ಎಥಿಕಲ್ ಆಗಿ ಇರೋದಿಲ್ಲ ಅಥವಾ ಅದು ಗೂಗಲ್ ಅಲ್ಲಿ ಅಥವಾ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಅದು ಆಪ್ ಅವೈಲೇಬಲ್ ಇರೋದಿಲ್ಲ. ಅದು ಥರ್ಡ್ ಪಾರ್ಟಿ ವೆಬ್ಸೈಟ್ ಇಂದ ನಿಮಗೆ ಆಕ್ಸೆಸ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಏನಾದ್ರು ನೀವು ಆಪ್ಗಳು ಬಗ್ಗೆ ವಿಡಿಯೋಗಳು ಮಾಡ್ತಾ ಇದ್ರೆ ಈ ರೀತಿ ವಿಡಿಯೋಸ್ ನೀವು ಇನ್ಮೇಲೆ ಮಾಡಕ್ ಹೋಗ್ಬಿಡಿ, ನಿಮ್ಗೂ ಕೂಡ ಸ್ಟ್ರೈಕ್ ಬರೋ ಚಾನ್ಸಸ್ ಇರುತ್ತೆ, ನಿಮ್ ಚಾನಲ್ ಕೂಡ ಡಿಲೀಟ್ ಆಗುವಂತ ಚಾನ್ಸಸ್ ಇದೆ. ಸೊ ಇದು ಮೇನ್ ರೀಸನ್ ಇದೆ. ಹಾಗೂ ತುಂಬಾ ಜನ ಈ ಒಂದು ಟೈಮಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ ಗೇಮಿಂಗ್ ಅರ್ನಿಂಗ್ ಆಪ್ ಬಗ್ಗೆ ವಿಡಿಯೋಸ್ಗಳು ಮಾಡ್ತಾರೆ. ಓಕೆ, ಸೊ ನೀವು ನೀವು ಗೇಮ್ ಮಾಡಿ ನಿಮ್ಗೆ ದುಡ್ಡು ಸಿಗುತ್ತೆ, ಜಸ್ಟ್ ನಿಮಗೆ ಒಂದು ಏರೋಪ್ಲೇನ್ ಇರುತ್ತೆ, ಅದು ಮೇಲೆ ಹೋದ್ರೆ ನಿಮ್ಗೆ ದುಡ್ಡು ಸಿಗುತ್ತೆ, ಕೆಳಗಡೆ ಬಂದ್ರೆ ನಿಮ್ಗೆ ದುಡ್ಡು ಹೋಗುತ್ತೆ, ಈ ರೀತಿ ಏನೇನೋ ಒಂದು ಆಪ್ ಬಂದಿದೆ. ಓಕೆ, ಸೊ ನಿಮ್ಗೆ ಜಸ್ಟ್ ಗೇಮ್ ಮಾಡಿದ್ರೆ ನಿಮ್ಗೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರಲ್ಲ, ಈ ರೀತಿ ವಿಡಿಯೋಸ್ಗಳು ನೀವು ಮಾಡ್ತಾ ಇದ್ರೆ ಅಥವಾ ಈ ಮುಂಚೆ ನೀವು ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಕೂಡ ಸ್ಟ್ರೈಕ್ ಬರುತ್ತೆ, ನಿಮ್ ಚಾನಲ್ ಕೂಡ ಡಿಲೀಟ್ ಆಗುತ್ತೆ. ಯಾಕೆ ಅಂದ್ರೆ ನೋಡಿ ಫ್ರೆಂಡ್ಸ್, ಗ್ಯಾಂಬ್ಲಿಂಗ್ ಏನಿಲ್ಲ ಇದು ಸ್ಟ್ರಿಕ್ಟ್ಲಿ ಯೂಟ್ಯೂಬ್ ಅದನ್ನ ಅಲೋ ಮಾಡೋದಿಲ್ಲ ಹಾಗೂ ಇದು ಒಳ್ಳೇದು ಕೂಡ ಅಲ್ಲ ಫ್ರೆಂಡ್ಸ್. ಜನರಿಗೆ ಸುಮ್ಮನೆ ಮೋಸ ಹೋಗುತ್ತೆ. ಸೊ ತುಂಬಾ ಜನ ಇದರಲ್ಲಿ ಅಡಿಕ್ಟ್ ಆಗಿ ತಮ್ಮ ದುಡ್ಡನ್ನ ಕಳ್ಕೊಂಡಿದ್ದಾರೆ. ಸೊ ನಾನಂತೂ ನನಗೂ ಕೂಡ ಈ ರೀತಿ ಸಿಕ್ಕಾಪಟ್ಟೆ ನನಗೆ ಮೇಲ್ ಬಂದಿರುತ್ತೆ. ತುಂಬಾ ಜನ ನನಗೆ ಹೇಳ್ತಾರೆ ಕೊಲ್ಯಾಬ್ ಮಾಡಿ, ನಮ್ದು ಇದೊಂದು ಆಪ್ ಇದೆ, ನಮಗೆ ಪ್ರಮೋಟ್ ಮಾಡಿ ನಿಮ್ಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗೂ ಫ್ರೆಂಡ್ಸ್ ಅವ್ರು ನಿಜವಾಗ್ಲೂ ತುಂಬಾ ಒಂದು ತುಂಬಾ ಒಳ್ಳೆ ಅಮೌಂಟ್ ಕೊಡ್ತಾರೆ. ಸೊ ನನಗೂ ಕೂಡ ಸಿಕ್ಕಾಪಟ್ಟೆ ಮೇಲ್ ಬರುತ್ತೆ. ನಿಮ್ಗೆ ಬೇಕಾದ್ರೆ ತೋರಿಸ್ತೀನಿ ನಾನು. ನನ್ನ ಮೇನ್ ಚಾನಲ್ ಇದೆ, ನಾನು ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡೋದು. ಅದರಲ್ಲಿ ಫ್ರೆಂಡ್ಸ್ ನನಗೆ ಸಿಕ್ಕಾಪಟ್ಟೆ ಜನ ಕಾಂಟ್ಯಾಕ್ಟ್ ಮಾಡ್ತಾರೆ, ತುಂಬಾ ಕಂಪ್ನಿ ನನಗೆ ಕಾಂಟ್ಯಾಕ್ಟ್ ಮಾಡಿದೆ, ಬೆಟ್ಟಿಂಗ್ ಆಪ್ ರಿಲೇಟೆಡ್ ಆಗಿರ್ಬೋದು. ಸೊ ನಾನು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಕೂಡ ಬೆಟ್ಟಿಂಗ್ ಆಪ್ ಆಗಿರ್ಬೋದು ಅಥವಾ ಈ ರೀತಿ ಅರ್ನಿಂಗ್ ಆಪ್ ಏನಿತ್ತಲ್ಲ ಅದ್ರ ಮೇಲೆ ನಾನು ಪ್ರಮೋಟ್ ಮಾಡಿಲ್ಲ ಅಥವಾ ಅದ್ರ ಮೇಲೆ ವಿಡಿಯೋಸ್ಗಳು ಮಾಡಿಲ್ಲ. ಡೆಫಿನೆಟ್ಲಿ ಅದು ಜನರಿಗೂ ಕೂಡ ಒಳ್ಳೇದಲ್ಲ, ಅದು ಎಥಿಕಲ್ ಆಗಿನೂ ಇರೋದಿಲ್ಲ. ಸೊ ಹೀಗಾಗಿ ನಾನು ಆ ರೀತಿ ವಿಡಿಯೋಸ್ ಇಲ್ಲಿವರೆಗೂ ಮಾಡಿಲ್ಲ. ಸೊ ನೀವು ಕೂಡ ಮಾಡಕ್ ಹೋಗ್ಬಿಡಿ. ತುಂಬಾ ಜನ ಈ ರೀತಿ ವಿಡಿಯೋಸ್ ಮಾಡ್ತಾರೆ, ಯಾಕೆಂದ್ರೆ ಅವ್ರಿಗೆ ತುಂಬಾ ಒಳ್ಳೆ ದುಡ್ಡು ಸಿಗುತ್ತೆ. ನನಗೂ ಕೂಡ ಫ್ರೆಂಡ್ಸ್ ಎಂಬತ್ತು ಸಾವಿರ ನಲವತ್ತು ಸಾವಿರ ಈ ರೀತಿ ದುಡ್ಡು ಕೊಡೋಕೆ ರೆಡಿ ಇದ್ದಾರೆ. ಓಕೆ, ಬಟ್ ನಾ ಯಾವತ್ತೂ ಕೂಡ ಆ ರೀತಿ ವಿಡಿಯೋಸ್ಗಳು ನಾನು ಇಲ್ಲಿವರೆಗೂ ಪ್ರಮೋಟ್ ಮಾಡಿಲ್ಲ, ಇಲ್ಲಿವರೆಗೂ ಅದ್ರ ಮೇಲೆ ವಿಡಿಯೋಸ್ಗಳು ಕೂಡ ನಾನು ಮಾಡಿಲ್ಲ. ಸೊ ಹೀಗಾಗಿ ದಯವಿಟ್ಟು ನೀವು ಒಬ್ಬರ ಹೊಸ ಯೂಟ್ಯೂಬರ್ ಇದ್ರ, ನೀವು ಒಬ್ಬರ ಕ್ರಿಯೇಟರ್ ಇದ್ರ, ನಿಮ್ದು ಕ್ಯಾಟಗರಿ ಫೈನಾನ್ಸ್ ಅಲ್ಲಿ ಬರುತ್ತೆ, ಅರ್ನಿಂಗ್ ರಿಲೇಟೆಡ್ ನೀವು ವಿಡಿಯೋಸ್ಗಳು ಮಾಡ್ತಾ ಇದ್ರೆ ದಯವಿಟ್ಟು ಈ ರೀತಿ ಥರ್ಡ್ ಪಾರ್ಟಿ ಆಪ್ ಆಗಿರ್ಬೋದು, ಅರ್ನಿಂಗ್ ಆಪ್ ಆಗಿರ್ಬೋದು, ಬೆಟ್ಟಿಂಗ್ ಆಪ್ ಆಗಿರ್ಬೋದು, ಗ್ಯಾಂಬ್ಲಿಂಗ್ ಆಪ್ ಆಗಿರ್ಬೋದು, ಇದ್ರ ಮೇಲೆ ನೀವು ವಿಡಿಯೋಸ್ಗಳನ್ನ ಮಾಡಕ್ ಹೋಗ್ಬಿಡಿ. ಸ್ಪೆಷಲಿ ಕ್ಯಾಸಿನೋ ಆಗಿರ್ಬೋದು, ಬೆಟ್ಟಿಂಗ್ ಆಪ್ ಮೇಲೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ವಿಡಿಯೋಸ್ಗಳನ್ನ ಮಾಡಕ್ ಹೋಗ್ಬಿಡಿ. ಹಾ, ಮೇ ಬಿ ನಿಮ್ಗೆ ದುಡ್ಡು ತುಂಬಾ ಚೆನ್ನಾಗಿ ಸಿಗುತ್ತೆ, ನಿಮ್ಗೆ ಆಸೆ ಬರುತ್ತೆ, ಬಟ್ ಅದು ಮುಂದೆ ಫ್ಯೂಚರ್ ಅಲ್ಲಿ ನಿಮ್ಗೆ ತುಂಬಾನೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಡುತ್ತೆ. ಸೊ ಹೀಗಾಗಿ ಈ ರೀತಿ ವಿಡಿಯೋಸ್ಗಳು ಕ್ರಿಯೇಟ್ ಮಾಡಕ್ ಹೋಗ್ಬಿಡಿ. ತುಂಬಾ ಜನ ಏನ್ ಮಾಡ್ತಾರೆ, ಬೇರೆ ವಿಡಿಯೋ ಮಾಡಿರೋದು ನೋಡಿ ಅವ್ರು ವಿಡಿಯೋ ಮಾಡಕ್ ಹೋಗ್ತಾರೆ, ಅವ್ರಿಗೆ ಅನ್ಸುತ್ತೆ ಅವ್ರು ವಿಡಿಯೋ ಮಾಡಿದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗಿಲ್ಲ ಅಂದ್ರೆ ನಂಗೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಅನ್ಕೋತಾರೆ. ಬಟ್ ಇವತ್ತೆಲ್ಲ ನಾಳೆ ನಿಮಗೆ ಡೆಫಿನೆಟ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ಹೀಗಾಗಿ ಯಾವಾಗ ನೀವು ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ, ಅದ್ರ ಬಗ್ಗೆ ನೀವು ಹತ್ತು ಸತಿ ಯೋಚನೆ ಮಾಡಿ ಆ ವಿಡಿಯೋನ ಮಾಡಿ. ತುಂಬಾ ಕೇರ್ಫುಲ್ ಆಗಿ ನಿಮಗೆ ವಿಡಿಯೋ ಮಾಡಬೇಕಾಗತ್ತೆ. ಹಾಗೂ ಇನ್ನೊಂದು ಹೊಸ ಪಾಲಿಸಿ ಬಂದಿದೆ, ಅದೇನಪ್ಪ ಅಂದ್ರೆ ಸಪೋಸ್ ಅನ್ಕೊಳ್ಳಿ ನೀವು ಈಗ ಅರ್ನಿಂಗ್ ರಿಲೇಟೆಡ್ ಏನೋ ಒಂದು ವಿಡಿಯೋ ಮಾಡಿದ್ರ ಅಂತ ಅನ್ಕೊಳ್ಳಿ, ಅದು ಜೆನ್ಯೂನ್ ಆಗಿ ಇದ್ರೂ ಕೂಡ ನೀವು ಯಾವತ್ತಿಗೂ ವಿಡ್ರಾಲ್ ಬಗ್ಗೆ ನೀವು ಹೇಳಕ್ ಹೋಗ್ಬೇಡಿ, ಓಕೆನಾ? ಸೊ ಆಬ್ವಿಯಸ್ಲಿ ನೋಡಿ, ಅರ್ನಿಂಗ್ ರಿಲೇಟೆಡ್ ಒಂದು ವಿಡಿಯೋ ಮಾಡಿದ್ರ ಅಂದ್ಮೇಲೆ ಡೆಫಿನೆಟ್ಲಿ ನಿಮ್ಗೆ ಹೇಳ್ಬೇಕಾಗುತ್ತೆ, ವಿಡ್ರಾಲ್ ಮಾಡೋಕ್ಕೋಸ್ಕರ ಇಲ್ಲಿಂದ ಬ್ಯಾಂಕ್ ಅಕೌಂಟ್ ಅನ್ನ ನಿಮಗೆ ಆಡ್ ಮಾಡಿ ಅಂತ ನಿಮ್ಗೆ ಹೇಳ್ಬೇಕಾಗುತ್ತೆ. ಬಟ್ ಈ ವರ್ಡ್ ನಿಮ್ಗೆ ಯೂಸ್ ಮಾಡೋ ಹಾಗಿಲ್ಲ. ಸೊ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ವ್ಯೂವರ್ಸ್ಗೆ ನೀವು ಹೇಳೋ ಹಾಗಿಲ್ಲ ವಿಡ್ರಾಲ್ಗೋಸ್ಕರ ನಿಮ್ದು ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿ, ಸೊ ಈ ರೀತಿ ವಿಡ್ರಾಲ್ ಆಗುತ್ತೆ ಅಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಹೇಳಕ್ ಹೋಗ್ಬಿಡಿ ಇನ್ ಮುಂದೆ. ಓಕೆ, ಸೊ ಇದು ಕೂಡ ತುಂಬಾನೇ ಸ್ಟ್ರಿಕ್ಟ್ ಆಗಿ ಯೂಟ್ಯೂಬ್ ಫಾಲೋ ಮಾಡ್ತಿದೆ. ಸೊ ವಿಡ್ರಾಲ್ ರಿಲೇಟೆಡ್ ನಿಮ್ಗೆ ಯಾವುದೇ ರೀತಿ ಮಾಹಿತಿಯನ್ನ ಕೊಡಕ್ ಹೋಗ್ಬಿಡಿ, ಇದು ಕೂಡ ನೀವು ಜ್ಞಾಪಕದಲ್ಲಿಟ್ಕೊಳ್ಳಿ. ಸೊ ನಂದೊಂದು ಮೇನ್ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನಾನು ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡ್ತೀನಿ. ಅದರಲ್ಲಿ ಕೂಡ ನಾನು ಕೂಡ ಹೇಳಿದ್ದೀನಿ ವಿಡ್ರಾಲ್ ಮಾಡೋಕ್ಕೋಸ್ಕರ ಇದೇ ರೀತಿ ನಿಮಗೆ ಮಾಡಬೇಕಾಗುತ್ತೆ ಅಂತ. ಬಟ್ ಇನ್ ಮುಂದೆ ನೀವು ಆ ತಪ್ಪು ಮಾಡಕ್ ಹೋಗ್ಬಿಡಿ. ಸೊ ನಾನು ಕೂಡ ಇನ್ ಮುಂದೆ ತಪ್ಪು ಮಾಡಕ್ ಹೋಗೋದಿಲ್ಲ. ಹಾಗೂ ಫ್ರೆಂಡ್ಸ್ ನೋಡಿರ್ಬೋದು, ಕನ್ನಡದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಇತ್ತು ಒನ್ ಟೈಪ್ ರಕ್ಷಿ ಅಂತ. ಅವರು ತುಂಬಾ ಚೆನ್ನಾಗಿ ವಿಡಿಯೋಸ್ಗಳು ಮಾಡ್ತಾ ಇದ್ರು. ಅವರು ಮೊದಲಿಗೆ ಹೆಚ್ಚಾಗಿ ಆಪ್ಸ್ ಬಗ್ಗೆನೇ ಅವರು ವಿಡಿಯೋಸ್ಗಳು ಮಾಡ್ತಾ ಇದ್ರು. ಅವ್ರ ಚಾನಲ್ ಕೂಡ ಡಿಲೀಟ್ ಆಗಿತ್ತು. ಅವ್ರದ್ದು ಇನ್ನೊಂದು ಇವಾಗ ಚಾನಲ್ ಇದೆ. ಸೊ ಹೀಗಾಗಿ ನಾನು ನಿಮಗೆ ಆದಷ್ಟು ಹೇಳ್ತಾ ಇದ್ದೀನಿ. ಸೊ ಅವ್ರಿಗೂ ಕೂಡ ನಾನು ಹೇಳ್ತೀನಿ, ಮೇ ಬಿ ನನ್ನ ವಿಡಿಯೋಸ್ ನೋಡ್ತಾ ಇಲ್ಲೋ ಗೊತ್ತಿಲ್ಲ, ಬಟ್ ತುಂಬಾ ಒಳ್ಳೆ ಕ್ರಿಯೇಟರ್ ಇದ್ದಾರೆ. ಸೊ ಅವರು ತುಂಬಾ ಚೆನ್ನಾಗಿ ವಿಡಿಯೋಸ್ಗಳು ಮಾಡ್ತಾರೆ. ಅವರು ಹೆಚ್ಚಾಗಿ ಆಪ್ಸ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡ್ತಾರೆ. ಸೊ ಇನ್ಮೇಲೆ ಸಪೋಸ್ ನೀವು ಆಗಿರ್ಬೋದು, ಯಾರು ಹೊಸ ಕ್ರಿಯೇಟರ್ ಇದ್ರ, ನೀವು ಆಪ್ ರಿಲೇಟೆಡ್ ವಿಡಿಯೋಸ್ಗಳು ಮಾಡಬೇಕು ಅಂದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ವಿಡಿಯೋಸ್ಗಳನ್ನ ಮಾಡಿ. ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಅದು ಆಪ್ ಇದ್ರೆ ಮಾತ್ರ ಅದ್ರ ಬಗ್ಗೆ ನೀವು ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ, ಇಲ್ಲ ಅಂದ್ರೆ ಆ ರೀತಿ ವಿಡಿಯೋಸ್ ನೀವು ಮಾಡಕ್ ಹೋಗ್ಬಿಡಿ. ಸೊ ನಿಮಗೆ ಮುಂದೆ ಪ್ರಾಬ್ಲಮ್ ತಂದು ಕೊಡುತ್ತೆ. ನಿಮ್ಮ ಮೈಂಡಲ್ಲಿ ಇವಾಗ ಕ್ವಶನ್ ಬರ್ತಾ ಇರ್ಬೋದು, ಸರ್ ಹಾಗಾದ್ರೆ ನಾವು ಇನ್ಮೇಲೆ ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ ಮಾಡೋದು ನಿಲ್ಲಿಸಬೇಕಾ ಅಥವಾ ಹೇಗೆ ಅಂತ ನಿಮ್ಮ ಮೈಂಡಲ್ಲಿ ಕ್ವಶನ್ ಬರ್ತಾ ಇರ್ಬೋದು. ಮಾಡಿ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಇಲ್ಲಿ ನೀವು ಅರ್ನಿಂಗ್ ರಿಲೇಟೆಡ್ ವಿಡಿಯೋಸ್ ಮಾಡುವಾಗ ನಿಮಗೆ ತುಂಬಾ ಕೇರ್ಫುಲ್ ಆಗಿ ರೂಲ್ಸ್ ಗಳನ್ನ ಫಾಲೋ ಮಾಡ್ಕೊಂಡು ನಿಮಗೆ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೀನಿ, ಮೊದಲಿಗೆ ಯಾವುದೇ ರೀತಿ ಥರ್ಡ್ ಪಾರ್ಟಿ ವೆಬ್ಸೈಟ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಆಪ್ ಆಗಿರ್ಬೋದು, ಅಥವಾ ಗೇಮಿಂಗ್ ಬೆಟ್ಟಿಂಗ್ ಆಪ್ ಆಗಿರ್ಬೋದು, ಇದ್ರ ಮೇಲೆ ನೀವು ವಿಡಿಯೋಗಳನ್ನ ಮಾಡಕ್ ಹೋಗ್ಬಿಡಿ. ಹಾಗೂ ಯಾವುದೇ ಒಂದು ವೆಬ್ಸೈಟ್ ಬಗ್ಗೆ ನೀವು ಅರ್ನಿಂಗ್ ರಿಲೇಟೆಡ್ ನೀವು ಏನಾದರೂ ಮಾಡ್ತಾ ಇದ್ರೆ ಅದು ವೆಬ್ಸೈಟ್ ಜೆನ್ಯೂನ್ ಆಗಿ ಇದನ್ನೋ ಇಲ್ವೋ, ಅದು ಗೂಗಲ್ ಅಲ್ಲಿ ಇದನ್ನೋ ಇಲ್ವೋ ಅಂತ ನಿಮಗೆ ನೋಡಬೇಕಾಗುತ್ತೆ. ಅದೆಲ್ಲ ನೋಡ್ಕೊಂಡು ನಿಮಗೆ ವಿಡಿಯೋಸ್ಗಳನ್ನ ಮಾಡಬೇಕಾಗುತ್ತೆ. ಸೆಕೆಂಡ್ ನಿಮ್ಗೆ ಯಾವಾಗ ಹೇಳಿದೀನಿ ಹೊಸ ಒಂದು ಪಾಲಿಸಿ ಪ್ರಕಾರ, ಅದೇನಪ್ಪ ಅಂದ್ರೆ ನೀವು ಯಾವುದೇ ಅರ್ನಿಂಗ್ ರಿಲೇಟೆಡ್ ವಿಡಿಯೋ ಇದ್ರೂ ಕೂಡ ಅದರಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ವಿಡ್ರಾಲ್ ರಿಲೇಟೆಡ್ ನಿಮಗೆ ಮಾಹಿತಿಯನ್ನ ಕೊಡಕ್ ಹೋಗ್ಬಿಡಿ. ಅಂದ್ರೆ ನೀವು ವಿಡ್ರಾಲ್ ಮಾಡೋಕ್ಕೋಸ್ಕರ ನಿಮ್ಗೆ ಬ್ಯಾಂಕ್ ಅಕೌಂಟ್ ಅನ್ನ ಆಡ್ ಮಾಡಬೇಕಾಗುತ್ತೆ, ಇದರಲ್ಲಿ ನಿಮ್ದು ಹೆಸರು ಕೊಡಿ, ನಿಮ್ದು ಬ್ಯಾಂಕ್ ಅಕೌಂಟ್ ಕೊಡಿ, I F S C ಕೊಡಿ ಕೊಡಿ, ಈ ರೀತಿ ನಿಮಗೆ ಯಾವುದೇ ಕಾರಣಕ್ಕೂ ಹೇಳಕ್ ಹೋಗ್ಬಿಡಿ. ಓಕೆ, ಸೊ ಇದು ನೀವು ಜ್ಞಾಪಕ ಇಟ್ಕೊಳ್ಳಿ. ಓಕೆ, ಹಾಗೂ ಕೆಸಿನೋ ರಿಲೇಟೆಡ್ ವಿಡಿಯೋಸ್ಗಳು ಕೂಡ ನೀವು ಮಾಡಕ್ ಹೋಗ್ಬಿಡಿ. ಓಕೆ, ಸೊ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ತುಂಬಾ ಜನ ಗಾಬರಿ ಆಗ್ತಿದ್ರ, ಗಾಬರಿ ಆಗಕ್ಕೆ ಹೋಗ್ಬಿಡಿ. ನೋಡಿ, ಯೂಟ್ಯೂಬ್ ರೂಲ್ಸ್ ಅದರ ಪಾಲಿಸಿಗಳನ್ನ ನೀವು ತಿಳ್ಕೊಂಡು ವಿಡಿಯೋಗಳು ಮಾಡಿದ್ರ ಅಂತ ಅನ್ಕೊಳ್ಳಿ, ನಿಮ್ಗೆ ಯಾವುದೇ ರೀತಿ ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ಓಕೆನಾ? ಸೊ ಈ ಮುಂಚೆ ನೀವು ಏನಾದರೂ ಈ ರೀತಿ ವಿಡಿಯೋಸ್ಗಳು ಮಾಡಿದ್ರೆ ಅದನ್ನ ಪ್ರೈವೇಟ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಸ್ಟ್ರೈಕ್ ಇವಾಗಿನ ಟೈಮಲ್ಲಿ ತುಂಬಾ ಬರ್ತಿದೆ, ಸ್ಪೆಷಲಿ ಇಂಡಿಯಾದಲ್ಲಿ ತುಂಬಾ ಜನರಿಗೆ ಸ್ಟ್ರೈಕ್ ಯೂಟ್ಯೂಬ್ ಕೊಡ್ತಿದೆ. ಇಂಡಿಯಾದಲ್ಲಿ ತುಂಬಾ ಜನ ಈ ರೀತಿ ವಿಡಿಯೋಸ್ಗಳು ಕ್ರಿಯೇಟ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಯೂಟ್ಯೂಬ್ ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋತಿದೆ. ಸೊ ನೀವು ಈ ರೀತಿ ವಿಡಿಯೋಸ್ಗಳು ಮಾಡ್ತಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಓಕೆ, I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ರೀತಿ ಯೂಸ್ಫುಲ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬಿಡಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. Thank you.